ಿನ ಬೆಲೆ ಏರಿಕೆಯನ್ನು ಮಾಡುತ್ತಿರುವಂತಹ ಸರ್ಕಾರಕ್ಕೆ ಯಾರಂಟಿ ಹೆಸರಿನಿಂದ ಮೋಸ ಮಾಡುತ್ತಿರುವಂತಹ ಸರ್ಕಾರಕ್ಕೆ ಯಾವತ್ತು ಬಿಜಾಪುರಗಳೇ ವಿಜಯಪುರ ನಗರದ ಅಧ್ಯಕ್ಷರೇ ವಿಜಯಪುರ ನಗರದ ಎಲ್ಲ ಪದಾಧಿಕಾರಿಗಳೇ ಹಾಗೂ ನಮ್ಮ ಮಹಾನಗರ ಪಾಲಿಕೆ ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ ಇಲ್ಲಿ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಕರೆ ಕೊಟ್ಟಿದ್ದಕ್ಕೆ ಎಷ್ಟೋ ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿದಂತ ವಿಜಯಪುರ ಜಿಲ್ಲೆಯ ಎಲ್ಲ ಮೂಲೆ ಮಲೆಯಿಂದ ಬಂದಂತ ಎಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ಬಂದು ಭಗಿನಿಯರೇ ಮಾಧ್ಯಮದ ಮಿತ್ರರೇ ಇವತ್ತು ಕರ್ನಾಟಕದಲ್ಲಿ ಒಂದು ವರ್ಷ ಆಯಿತು ಗ್ಯಾರಂಟಿ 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 ಅಂತೇಳಿ ಗ್ಯಾರಂಟಿ ಮೇಲೆ ಕರ್ನಾಟಕದಲ್ಲಿ ಮೂವತ್ತಾರು ಕ್ಷೇತ್ರಗಳಲ್ಲಿ ಗೆದ್ದ ಮೇಲೆ ಲೋಕಸಭೆ ಚುನಾವಣೆ ವರೆಗೆ ಯಾವುದೇ ರೀತಿಯ ಬೆಲೆಗಳನ್ನ ಅವಾಗ ಏರ್ಸಿದ್ರು ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷ ಹೇಳದ ಖಾಲಿ ಇದು ಸಾರಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಹೇಳದಂಗೆ ಇವತ್ತು ಮರಣ ಉತ್ತಾರೆ ಮ್ಯಾಗು ಸಹ ಅದನ್ನ ಇದನ್ನ ತಗೋಬೇಕಾದ್ರೆ ಒಂದು ಕಾಪಿ ತಗೋಬೇಕಾದ್ರೆ ಬೆಲೆ ಏರ್ಸಿದಾಗ ಯಾಕೆ ನಾಚಿಕೆ ಅವ್ರು ಹೇಳ್ಬೋದು ಮರಣ ಉತ್ತಾರೆ ಪುಕಟ್ಟು ಕೊಡ್ಬೇಕು ಹುಟ್ಟಿದ ಉತ್ತಾರೆ ಪುಕಟ್ಟು ಕೊಡ್ಬೇಕು ಅದ್ರೂ ಸಹ ಪ್ಯಾಕ್ಸ್ ಹಾಕ್ತಾರಂದ್ರೆ ಹಿಂದ ಪ್ರತಿಷಿತಾಗ ಉಪ್ಪಿನ ಮ್ಯಾಗ ಟ್ಯಾಕ್ಸ್ ಹಾಕಿದ್ರಲ್ಲ ಅದೇ ಮಾಡಿ ನಮ್ಮ ಹೆಣ್ಮಕ್ಕ ಕೊಡುವಂತದ್ದು ಸರಿಯಾಗಿ ಇನ್ನು ಇನ್ನೂ ರೊಕ್ಕನೇ ಬರ್ತಾ ಇಲ್ಲ ಇವತ್ತು ಮಹಿಳೆಯರಿಗೆ ನಾವು ಉಚಿತ ಬಸ್ ಹೋದ್ರು ಅಲ್ಲಿ ಜಗಳಾಡು ನೋಡಿ ಬಿಟ್ರೆ ಇವತ್ ಒಂದು ಕಮಿಟಿ ಮೀಟಿಂಗ್ ನಾ ಹೋಗಿದ್ದೆ ಇವತ್ತ ಬಹಳ ಮಹಿಳೆಯರಿಗೆ ಫ್ರೀ ಕೊಟ್ಟ ಪಾಯ್ದೆ ಆಗೈತಿ ಕೆ ಎಸ್ ಆರ್ ಟಿ ಸಿ ಅಧಿಕಾರಿಗಳು ಹೇಳಿದ್ರು ನಾ ಹಂಗಾದ್ರೆ ಅಧಿಕಾರಿಗಳು ಹೇಳಿದೆ ಗಂಡಸರ್ ಮೀಟ್ ಫ್ರೀ ಕೊಟ್ರಿ ಇನ್ನೂ ಡಬಲ್ ಪಾಯ್ದೆ ಆಗ್ತದಲ್ಲ ಗಂಡ್ಸರ್ ಏನ್ ಪಾಪ್ ಮಾಡ್ಯಾರ ಕೊಡ್ರಿ ನಮಗೂ ಕೊಟ್ರೆ ಲಾಭ ಆಗ್ತದೆ ನಮಗ ಬೇಡ ಬಡವ್ರಿಗೆ ಯಾರು ಎಲ್ ಕಾರ್ಡ್ ಅವ್ರಿಗೆ ಕೊಡ್ಬೇಕಾಗಿತ್ತು ಅಂದ್ರೆ ಕೇವಲ ಹೆಣ್ಮಕ್ಳಿಗೆ ಬಿಟ್ರಾಯ್ತು ಮನೆಯನ್ನ ಎಲ್ಲ ಊಟ ಹಾಕ್ಸಾರ ಹೇಳಿ ಇವತ್ತು ಏನು ಸಂಚು ಮಾಡಿ ಗ್ಯಾರಂಟಿ ಹಾಕಿದ ಬಂಧುಗಳೇ ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷ ಖಜಾನೆ ಖಾಲಿ ಆಗಿದೆ ಸಿದ್ದರಾಮಯ್ಯ ಅರ್ಥಶಾಸ್ತ್ರ ಸಂಪೂರ್ಣ ಆಗಿದೆ ಅವ್ರಿಗೆ ಮತ್ತೊಂದು ಪರ್ಯಾಯ ಇಲ್ಲ ಈಗ ಒಮ್ಮಿಂದ ಒಮ್ಮೆ ದಿನ ತೆಗೆದು ಬಿಟ್ರ ಗ್ಯಾರಂಟಿಯಿಂದ ಹಿಂದ ಬಂದ್ರ ಎಲ್ಲಾ ಜನ ಚೀ ಮಾಡಿ ಹಾಕ್ತಾರದ ಗುರ್ತಾಗೈತಿ ನಮ್ಮ ರಾಹುಲ್ ಗಾಂಧಿ ಹೇಳಿದ್ರಲ್ಲ ಟಕಾ ಕಟಾ ಕಟ್ ಟಾ ಕಟ್ ಕಟ ಕಟ್ ಈಗೆಲ್ಲ ಕಾಂಗ್ರೆಸ್ ಆಫೀಸ್ ಮುಂದೆ ಹೋಗಿ ನಮ್ಮ ಹೆಣ್ಣು ನಿಂದಿರ್ಬೇಕು ಏ ಕಟಾ ಕಟ್ ಕಟಾ ಕಟ್ ಕೊಡ್ತೀವೋ ಪಟಾ ಪಟ್ ಪಟ್ವಾ ಬಡಿಬೇಕು ಅದಕ್ಕೆ ಹಿಂಗ ಇವತ್ತು ದೇಶದಲ್ಲಿ ಅವ್ರು ಮೋಸ ಮಾಡಿದ್ರು ಇವತ್ತು ರಾಜ್ಯದಲ್ಲಿ ಇವರು ಮೋಸ ಮಾಡಿ ಇವತ್ತು ನೋಡ್ರಿ ಡೀಸೆಲ್ ಪೆಟ್ರೋಲ್ ಅಟ್ಟೆ ಎಲ್ಲ ಎಲ್ಲ ದರಗಳ ಇರ್ತಾ ಇದೆ ಅದನ್ನ ನೋಡ್ಬಿಟ್ರೆ ನಮ್ಮ ಜಿಲ್ಲಾಧ್ಯಕ್ಷ ಹೇಳಿದಂಗೆ ಕಾಯಿಪಲ್ಯ ಇರ್ತದೆ ಹಾಲು ಇರ್ತದೆ ಯಾಕಂದ್ರೆ ಎಲ್ಲದಕ್ಕೂ ಟ್ರಾನ್ಸ್ಪೋರ್ಟೇಶನ್ ಬೇಕು ಇವತ್ತು ರಾಷ್ಟ್ರೀಯ ಹೆದ್ದಾರಿ ನಾವು ಬಂದ್ ಮಾಡಿದ್ವಿ ಅದಕ್ಕೇನು ಡಿಜೆಲ್ ರೇಟ್ ಏರಿದ್ರಿಂದ ಆ ವಾಹನ ಮಾಲೀಕರಿಗೂ ದೊಡ್ಡ ತೊಂದರೆ ಪ್ರತಿಯೊಬ್ಬ ಗ್ರಾಹಕರಿಗೂ ತೊಂದರೆ ಅದಕ್ಕೆ ಸರ್ಕಾರ ಇವತ್ತೇನ್ ಮಾಡಲಕ್ಕ ಲೂಟಿ ಮಾಡ್ಲಕ್ಕ ಹಗಲು ದರೋಡೆ ನಿನ್ನೆ ಏನ ಹೇಳಿದಲ್ಲ ಸುಮಾರು ಹದಿಮೂರು ಎಕರೆ ಸುಮಾರು ಎಂ ಕಂದಾಯ ಮಂತ್ರಿ ವಿಧಾನಸಭಾ ಕ್ಷೇತ್ರದಾಗ ಡುಪ್ಲಿಕೇಟ್ ಉತ್ತಾರೆ ಡೂಪ್ಲಿಕೇಟ್ ಎಲ್ಲ ಮಾಡಿ ಇವತ್ತು ಆ ಭೂಮಿಯನ್ನು ಕಬಳಿಸಿದ್ದಾರೆ ಅವರೆಲ್ಲ ಅಧಿಕಾರಿಗಳು ಸಸ್ಪೆಂಡ್ ಮಾಡ್ಬೇಕು ರಿಪೋರ್ಟ್ ಕೊಟ್ಟರು ಸಹಿತ ಸರ್ಕಾರ ಏನು ಕ್ರಮ ತಗೊಳ ಅಂದ್ರೆ ಇದಕ್ಕೆ ನೇರವಾಗಿ ಮುಖ್ಯಮಂತ್ರಿಗಳೇ ಜವಾಬ್ದಾರಿ ಆಗ್ತಾರೆ ಮುಖ್ಯಮಂತ್ರಿಗಳು ಅದನ್ನು ತನಿಖೆ ಮಾಡಿಸಬೇಕು ಸಿ ಬಿ ಐ ಕೊಡಬೇಕು ಸರ್ಕಾರದ ಹದಿಮೂರು ಎಕರೆ ಅಂದ್ರೆ ಸಾವಿರಾರು ಕೋಟಿ ಒಂದು ಎಕರೆ ಅಂದ್ರೆ ಆ ಜಾಗ ಅಲ್ಲಿ ಸುಮಾರು ಐದು ನೂರು ಕೋಟಿ ರೂಪಾಯಿಗೆ ಒಂದು ಎಕರೆ ಇದೆ ಅದಕ್ಕೆ ಬಂದ ಎಲ್ಲರೂ ನಮ್ಮ ಸಕ್ರಿಯ ಮಂತ್ರಿ ಬಾಳ್ ದೊಡ್ಡ ದೊಡ್ಡ ಮಾತಾಡ್ತಿದ್ ಅವನು ಒಂದು ದೊಡ್ಡ ಹಾಕಿ ಮಾಡ್ಯಾನ ಬರ್ತದ ಅವನು ಅವನು ಬಾಗಲಕೋಟದಾಗ ಹೋಗಿ ಏನೋ ರಾಜ್ಯ ಹೊಡೆದ ಹೊಡೆದೇ ಸರಿ ಅವ್ರಿಗೆ ಹೆಸಿಕೆ ಹೆಸರು ಆಯ್ತು ಯಾಕಂದ್ರೆ ಹ್ಯಾಂಗಂದ್ರ ನೂರ್ ನೂರ ಐವತ್ತು ಕೋಟಿ ರೂಪಾಯಿ ಎಲ್ಲ ರೊಕ್ಕ ಕಾರ್ಖಾನೆದ ಎ ಪಿ ಎಂ ಸಿ ವ್ಯಾಪಾರಸ್ಥರ ಕಡೆ ಬಿಜಾಪುರ ಎ ಪಿ ಎಂ ಸಿ ವ್ಯಾಪಾರಸ್ಥರ ಕಡೆ ರೊಕ್ಕ ಹೊಡದ ಅದ ಅನ್ಸುತ್ತಾರೆ ಅವ್ರು ವ್ಯಾಪಾರಸ್ಥರು ಹೇಳಕ ಈಗ ನಾವೇ ಒಯ್ದು ಪಟ್ಟು ಬಂದಿವಿ ಅವನಿಗೆ ಹತ್ತೇನೆ ಎಲ್ಲಾ ಕಡೆ ಎ ಪಿ ಎಂ ಸಿ ಕಲೆಕ್ಷನ್ ಕಲೆಕ್ಷನ್ ಮಾಡ ಹೆಚ್ಚಾಗಿ ಹೆಚ್ಚು ಕಾಂಗ್ರೆಸ್ನ ಮಂತ್ರಿಗಳೇನದಾರಲ್ಲ ಅವರೆಲ್ಲಾ ಅಕ್ರಮ ವ್ಯವಹಾರನಾಗ ದ್ಬಿಟ್ಟಾರ ನೋಡಿ ಇವತ್ತು ವಾಲ್ಮೀಕಿ ನಿಗಮದು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಎಷ್ಟಿ ಜನಾಂಗದ ಅಭಿವೃದ್ಧಿಗಾಗಿ ಎಷ್ಟಿ ಜನಾಂಗದ ಅಭಿವೃದ್ಧಿಗಾಗಿರುವಂತ ನಮ್ಮ ಜಿಲ್ಲಾಧ್ಯಕ್ಷ ಹೇಳ್ದಂಗೆ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಇವತ್ತು ಗ್ಯಾರಂಟಿಗೆ ಹಾಕಿದ್ರು ಇವತ್ತು ದಲಿತರಿಗಾಗಿ ಆರೋಪ ಪಾಲಿಗಳಿಗೆ ಮಾಡೋ ರಸ್ತೆ ಇರ್ಬೋದು ಅವ್ರಿಗೆ ಉದ್ಯೋಗ ಕೊಡುವಂತದ್ದು ವಾಹನ ಕೊಡೋಂಥದ್ದು ಎಲ್ಲ ಗಂಗಾ ಕಲ್ಯಾಣವು ಎಲ್ಲ ಬಂದ್ಬಿಟ್ಟವು ಆ ಕಡೆ ಇರುವ ಹಿಂದೂ ದಲಿತನ ಭಾರತ ತಗೊಂಡ್ಬಾರ ಅವಾಗ ಯಾರ ಅದನ್ನ ಯಾರು ಹೇಳಿದಿಲ್ಲ ಬಿಜೆಪಿ ಬಂದ್ರ ಕಾಶ್ಮೀರ ಮುನ್ನೂರ ಎಪ್ಪತ್ ತೆಗದೀವಿ ಯಾಕೆ ತಗದೀವಿ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸಿತ್ತು ಅವ್ರು ವಿರೋಧ ಮಾಡಿದ್ರು ಅದಕ್ಕೆ ಅದಕ್ಕೆ ಬಂದಗಡೆ ಕರ್ನಾಟಕದಲ್ಲಿ ಈ ಸರ್ಕಾರ ಬರೀ ಭ್ರಷ್ಟಾಚಾರ ಎಮ್ ಎಲ್ ಯಾರು ಸಮಾಧಾನ ಇಲ್ಲ ಡೆವಲಪ್ಮೆಂಟ್ ಏನು ಇಲ್ಲ ಏನ್ ಕೇಳಿದ್ರು ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಇಬ್ರು ಏನ್ ಹೇಳ್ತಾರೆ ಎಲ್ಲ ಗ್ಯಾರಂಟಿ ರೊಕ್ಕ ಯಾರು ಕೇಳ್ತಕ್ಕಲ್ಲ ಹಂಗಾದ್ರೆ ಕರ್ನಾಟಕದ ನೀರಾವರಿ ಒಂದ್ ರೂಪಾಯಿ ಬಿಡುಗಡೆ ಇಲ್ಲ ಇವತ್ತು ಆಲಮಟ್ಟಿಯಲ್ಲಿ ಸಹಿತ ಗುತ್ತಿಗೆದಾರ ಉಪಾಸ ಬುತ್ತಾರ ಯಾತಾರ ಅವರು ಅವ್ರ ಇಟ್ಟಂತ ಏನ್ ಎಮ್ ಡಿ ರೊಕ್ಕ ಇದೆ ಅದು ಕೊಡಲಾಗ ಅವ್ರು ಇಟ್ಟಂತದ್ದು ಅಲ್ಲಿಂದ ಅಲ್ಲಿ ಡೆವಲಪ್ಮೆಂಟ್ ಯಾವುದೇ ಟೆಂಡರ್ ಕರಲಗಾರ ಈ ರೀತಿ ಕರ್ನಾಟಕ ದಿವಾಳಿ ಆಗಿದೆ ನಾವು ಒಂದೇ ಸಿದ್ದರಾಮಯ್ಯವರ್ಗ ಹೇಳ್ತೀನಿ ನೀವು ಜನರ ಮೇಲೆ ಹೊರೆಯಾಗೋಕ್ಕಿಂತ ನೀವೇ ಜಾಗವನ್ನು ಬಿಟ್ಟು ಕರ್ನಾಟಕ ವಿಧಾನಸಭೆಯನ್ನು ವಿಸರ್ಜನೆ ಮಾಡ್ಬೇಕಂತ ಹೇಳಿ ನಾನು ಆಗ್ರಹ ಮಾಡ್ತೀನಿ ಅದೇ ರೀತಿ ರಾಜ್ಯಪಾಲರಿಗೂ ಸಹ ನಾವು ವಿನಂತಿ ಮಾಡ್ಕೊತೀವಿ ಕರ್ನಾಟಕದಲ್ಲಿ ಯಾವುದೇ ಕಾನೂನು ವ್ಯವಸ್ಥೆ ಇಲ್ಲ ಹಿಂದೂಗಳ ಮೇಲೆ ಅಲ್ಲಲ್ಲಿ ಬಹಳಷ್ಟು ದಬ್ಬಾಳಿಕೆ ಗುಂಡಾಗಿರಿ ಪಾಕಿಸ್ತಾನ ಪರ ಘೋಷಣೆ ಕೊಡುದು ಇವೆಲ್ಲ ಹಿಂದೂಗಳ ಹತ್ಯೆ ಆಗ್ತಾ ಇದೆ ನೂರ ಎಂಬತ್ತೇಳು ಕೋಟಿ ಹೈದರಾಬಾದ್ ಆಂಧ್ರದಾಗ ಅದು ಎಲ್ಲಿ ಚೆನ್ನಾಗ್ ಆಗ ಪಕ್ಕಾರ ಅಂಗಡಿಯಾಗ ಬಾರ್ ದಾರುವ ಅಂಗಡಿಯಾಗ ಯಾಕ ಪೆಟ್ರೋಲ್ ಪಂಪ್ ನಾ ಯಾಕಂದ್ರ ಅಲ್ಲಿ ಅಂಗಡಿಯಾಗ್ಷ ಬಂಗಾರ ಕೊಡ್ಲಂಕ ದಾರು ಅಂಗಡಿಯಾಗ ಈಗ ಗಣಸರಿಗೆ ದಾರು ಕೊಡಿಲಕ್ಕ ಪತ್ತಾರ ಅಂಗಡಿ ದಾರು ಅಂಗಡಿ ಇನ್ನೊಂದು ಚೆನ್ನಾಗೈತ್ರಿ ಪೆಟ್ರೋಲ್ ಪಂಪ್ ನಾ ಪೆಟ್ರೋಲ್ ಬೇಕೇ ಅಲ್ಲಿ ಮಾಡ್ತಾ ಪ್ರಚಾರಕ ಒಂಬತ್ತು ಖಾಸಗಿ ಫೇಕ್ ಕಂಪ್ನಿ ನೋಡ್ರಿ ಎಸ್ ಸಿ ಎಸ್ ಟಿ ಬಗ್ಗೆ ಹೇಳ್ತಾರ ಬಿಜೆಪಿ ಅಧಿಕಾರಕ್ಕೆ ಬಂದ್ರ ಸಂವಿಧಾನ ಚೇಂಜ್ ಅಂತ ಹೇಳಿ ನಾ ಇವತ್ತು ಹೇಳ್ತಾ ಇದ್ದೀನಿ ನಮ್ಮ ನರೇಂದ್ರ ಮೋದಿ ಅವ್ರ ಭಾರತೀಯ ಜನತಾ ಪಾರ್ಟಿ ಅವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದ ಸಂವಿಧಾನವನ್ನ ಸೂರ್ಯ ಅವರಿಗೆ ಈ ದೇಶದಲ್ಲಿ ಇದ್ದೇ ಇರ್ತದೆ ನಾವು ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಬಂದಿಲ್ಲ ನಾವು ದಲಿತರ ಉದ್ಧಾರ ಮಾಡಬೇಕು ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಕಣ್ಣು ಕನ್ಸ್ಕಂಡ ಅಂತ ಭಾರತ ನಿರ್ಮಾಣ ಆಗ್ಬೇಕು ನೀರು ಕಂಡಂತ ಭಾರತ ಬ್ಯಾಡ ನಮಗ ನೀರು ಮಾಡಿದಂತ ದೊಡ್ಡ ದೋಸೆ ಅಂದ್ರ ಹನ್ನೆರಡು ಲಕ್ಷ ಎಕರೆ ಒಕ್ಕ ಪಾಸ್ತಿ ದೇಶನಾಗ ನಮ್ಮ ದೇಶದ ರೈಲ್ವೆ ದಲ್ಲಿ ಹದಿನೈದು ಲಕ್ಷ ಎಕರೆ ಐತಿ ಇಂಡಿಯನ್ ಆರ್ಮಿ ಕ ಹದಿನೆಂಟು ಲಕ್ಷ ಐತಿ ಹನ್ನೆರಡು ಲಕ್ಷ ಎಕರೆ ಒಕ್ಕ ಪಾಸ್ತಿ ಮಾಡ್ಯಾನ ನೀವ್ ಏನಾರ ಅವ್ರ ಮ್ಯಾಗ ಕೇಸು ನಿಮ್ಮ ಮನಿ ನಾಳೆ ಬಂದು ಇದು ನಮ್ದು ಲೊಕ್ಕಪಾಸ್ಟಿ ಅಂದ್ರೆ ನೀವು ಕೋರ್ಟಿಗೆ ಹೋಗ್ಲಿಕ್ಕೆ ಪಡೋದಿಲ್ಲ ನೀವು ಎಲ್ಲಿ ಹೋಗ್ಬೇಕಂದ್ರೆ ಟ್ರಿಬ್ಯೂನಲ್ ಆಯ್ತು ಬೆಳಗಾವಣ ಬಂದು ಅಲ್ಲಿ ಜಜ್ನು ನಿಮ್ಗೆ ಸಾಂಗ್ ಸ್ನೇಹ ಸಿಗ್ತದೆ ಇಲ್ಲಿ ಒಬ್ಬ ದಲಿತರು ವಕೀಲ ಕಸಗೋನು ಸಾಬ ಹಿಂದೂ ಇಲ್ಲೇ ಒಂದು ಗ್ರಾಮ ದಲಿತರು ಮಣಗಳು ಹೆಚ್ಚನವ್ರ ಒಂದು ಸಮುದಾಯ ಬನಕ ಬರೀ ನೂರು ಬಾಯಿ ನೂರು ಜಾಗ ಅದು ಸರ್ಕಾರ ತೈತಿ ಆಫೀಸಿನಾಗೆ ಎಲ್ ಒಕ್ಕಿಲ್ಲ ಅದನ್ನ ನಮ್ಮ ದಲಿತರಿಗೆ ಒಂದು ಬಾಬು ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಮುದಾಯ ಬಣ್ಣ ಮಾಡ್ಲಿಕ್ಕೆ ಕೊಡ್ಲಿಲ್ಲ ಮಕ್ಕಳು ವಿರೋಧ ಮಾಡಿದ್ರು ಡಿ ಸಿ ಅವರ ಮುಂದೆ ಒಪ್ಪು ಇಂದ್ರಗಡೆ ಕಡೆ ಇಲ್ಲ ಹೇಗ ಲೋಕಸ್ಟೇ ತೊಗೊಂಡ್ರು ನಾನು ಹೇಳಿ ನಾ ದಲಿತ ಸಮಾಜದವರೆಗ ಅವ್ರಿಗೆ ಒಳ್ಳೆ ಒಂದು ಜಾಗ ಕೊಟ್ಟು ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮುದಾಯ ಭವನ ಕಟ್ಟೆ ಅಂತ ತೀರಿಸಿದ ಅದೇ ರೀತಿ ನಾವು ಹೈಕೋರ್ಟ್ಗೆ ಎಷ್ಟು ಚಾಲೆಂಜ್ ಮಾಡ್ತೇವೆ ನಾ ವಿಜಾಪುರದಾಗ ಎಷ್ಟು ಬಕ ಪಾಸ್ತಿ ಮಾಡ್ಯಾರ ಅದನ್ನ ಎಲ್ಲ ನಾ ಪ್ರಧಾನಮಂತ್ರಿಗಳ ಪತ್ರ ತಯಾರು ಮಾಡಿದ್ದೀನಿ ನಾಳೆ ಪ್ರಧಾನಮಂತ್ರಿಗೆ ನಾನು ಪತ್ರ ಬರೆಯಿ ದೇಶದಲ್ಲಿರುವಂತ ಹನ್ನೆರಡು ಲಕ್ಷ ಎಕರೆ ವಾಪಸ್ ತಗೋಬೇಕು ಅಲ್ಲಿ ದಲಿತರಿಗೆ ಹಿಂದಿಳಿದವ್ರಿಗೆ ಮನಿ ಒಳ್ಳೆಯ ಮನೆ ಒಳ್ಳೆ ಮನೆ ಕಟ್ಟಿ ಕೊಡುವಂತಹ ಕಾರ್ಯಕ್ರಮಗಳೇ ಅಂದಾಗ ದಲಿತರಿಗೆ ನ್ಯಾಯ ಸಿಕ್ಕಂಗೆ ಆಗ್ತದೆ ಅಂಬೇಡ್ಕರ್ ಸಾವಿರಾರು ವಾಹನಗಳು ನಿಂತಿರ್ತವೆ ನಾವು ಇಷ್ಟಕ್ಕೆ ಈ ಹೋರಾಟವನ್ನ ಸ್ಥಗಿತಗೊಳಿಸಿ ನಾವು ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ತಕ್ಷಣ ಏನು ಬೆಲೆ ಇರಿಸಿದ್ರೆ ಎಲ್ಲ ವಾಪಸ್ ತಗೋಬೇಕು ಏನ್ ಸಬರಕ್ಷಣ ಬೆಲೆ ಎಲ್ಲ ಏನು ಹೆಚ್ಚಿನ ಇದು ಮಾಡಿರೋ ಎಲ್ಲ ವಾಪಸ್ ತಗೋಬೇಕು ಗ್ಯಾರಂಟಿ ಈ ಯೋಜನೆಗಳನ್ನ ಸರಿಯಾಗಿ ಮಾಡದೇ ಇದ್ರೆ ರಾಜೀನಾಮೆ ಹೇಳಿ ನಾವು ವಿನಂತಿ ಮಾಡ್ಕೊಂಡು ನಾನು ಭಾರತ್ ಜಯ ಬಾರಸ್ಟ್ ಕಾಂಗ್ರೆಸ್ ಸರ್ಕಾರ ಭಾರತೀಯ ಜನತಾ ಪಾರ್ಟಿಗೆ ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರಿಗೆ ಬೆಂಗಳೂರಿನಿಂದ ಮಂಗಳೂರುವ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್